ಚುಪ್ಪ ಕೊಟ್ರೆ ಹೆಂಗ್ ಇದು ಹಿಂದಕ್ಕೆ ಸರಿತಾ ನೋಡು. ಅಯ್ಯಯ್ಯಯ್ಯ, ನಮ್ಮ ತಂಗಿ ನೋಡ್ರಿ ಸದ್ಯಕ್ಕೆ ಉಳ್ಳಾಗಡ್ಡಿ, ಸಾರಿ ಉಳ್ಳಾಗಡ್ಡಿ ಅಂತಿ ನೋಡು, ರವಾ ಉರಿಯಾಕತ್ತಾಳ್ರಿ ರತ್ನ. ನಾವು ಉಳ್ಳಾಗಡ್ಡಿ ಮೆಣಸಿನ್ಕಾಯಿ. ಹಾ
2 ಕಿಲೋ ರವೆ ಉಪ್ಪಿಟ್ಟು ಮಾಡ್ತ ನೋಡ್ರಿ ನಾ ಇವತ್ತು.
ನೀನ ಮಾಡ್ತೆ, ನಾ ಮಾಡ್ತೀನಿಲ್ಲ. ಹಾಂ ಸದ್ ನೀವು ಉರಿ, ನಾನು ಒಗ್ಗರಣೆ ಹಾಕಿ ಮಾಡ್ತೀನಿ. ಏನಾಯ್ತು? ತೆಲಿಗೆ ಒಬ್ಬೊಬ್ರು ತೆಲಿಗೆ ಒಂದೊಂದು ಮಾತಾಡ್ತಾರ್ರಿ ಫಂಕ್ಷನ್ ಅಂತಂದ್ರ. ಯಪ್ಪ, ಮೇಂಟೈನ್ ಮಾಡ್ಕೊಂಡು ಪೇಷನ್ಸ್ ಇದ್ದಾರಾದ್ರೆ ಭಾಳ ಚಲೋ ನೋಡ್ರಿ.
ಆಕಿ ಪಾತಾಡ್ಬೇಡ ಅನ್ನೋಣ, ಈಕಿ ಪಾತಾಡ್ತಾಳ, ಈಕಿ ಪಾತಾಡ್ಬೇಡ.
ಗುಂಡ್ಗಿತಾರ ಅವ್ರಿಗೆ. ಏ, ಬ್ಯಾರೆ ಬೇರೆ ನೀರ್ ತಿಂತಾನ ಹೋಗ್ತಾರ ತರ್ತೀನಿ.
ಹಾಂ, ಪಾತಾಡ ಬಾ ಅಂದೀನಿ, ನೀ ಯಾಕೆ ಪಾತಾಡ್ದಕ್ಕೆ ಅಂತ. ಆಕಿ ಪಾತಾಡೋದು ಪಾತಾಡ, ನೀ ಯಾಕೆ ಪಾತಾಡ ಅಂತ ಅಕ್ಕಿ ಅಂತ.
ಸೆಲ್ಫಿ ಐತೆ ಏನಿದು?
ಎರಡು ಎರಡು ಈ ಕಡೆ ಬ್ಯಾಕ್ ಮಾಡು, ಬ್ಯಾಕ್ ಬಂತು.
ಹ್ಮ್.
ನಮ್ಮ ಸರೋಗು ನಾವು ಮಾಡವ ಒಂದಿಟ್ಟು ನಿಮ್ಮ ಚಾನಲ್ದಾಗ ಆತಾವು, ನೀ ಹೆಂಗ್ ಮಾಡ್ತಿ?
ಹ್ಮ್.
ನಾನು ಕುತ್ಕೊಂಡು ನೋಡ್ತೀನಿ ಮನೆ ಫಂಕ್ಷನ್ ವಿಡಿಯೋ ಅಂತ ನಾನು ಅಂತೀನಿ. ಎರಡು ಹುಡುಗರು ಅದಾವ್ರಿ, ಅದಕ್ಕೂ ಪಾಪ ವೈನಿನ ಆಗಲ್ಲಾಗೈತಿ.
ಆಕಿನ ಹೇರಾಕಿ ಸಿಗವಲ್ದು.
ಅಯ್ಯೋ, ದೊಡ್ಡ ಹಂಗ ಆಗ್ತಾವ್ರಿ ಹುಡುಗರು, ದೊಡ್ಡ ಆಗುತ್ತಾನ.
ಗಮ್ಮಿ ಇದು ಐತಿ, ಇದು
ಸೊ ಉಳ್ಳಾಗಡ್ಡಿ ಬಿಟ್ಟು ಬಂದಿದ್ದೀರಿ ಫ್ರೆಂಡ್ಸ್, ಎಲ್ಲ ಹತ್ಕೊಂಡ್ ಬ್ಯಾಗ್ನಾಗ ಹಾಕಿನಿ, ಅದು ಮಿಸ್ ಆಗ್ಬಿಟ್ಟೈತೆ ನೋಡ್ರಿ. ಆ ಕಡೆಗೆ ಈ ಕಡೆಗೆ ಆಗ ನಾವು ಎಲ್ಲ ಒಂದಿಟ್ಟು ಆಗಲ್ರಿ ಫ್ರೆಂಡ್ಸ. ನನ್ನ ಪ್ಲಾನಿಂಗ್ ಬ್ಯಾರೆ ಇತ್ತು, ಬಟ್ ಅವು ಅನ್ಕೊಂಡಂಗ ಆಗಲ್ರಿ. 4 ಮಂದಿ ಕೂಡ್ದಾಗ 4 ಥರ ಹಂಗ ಹಿಂಗ ಮಾಡಿ ಒಟ್ಟು ನನಗೆ ಉಪ್ಪಿಟ್ಟಂತ್ರು ಮಾಡಿದ್ವಂದ್ರ ಉಳಿದು ಪರವಾಗಿಲ್ಲ, ಪಟ್ ಪಟ್ ಆಗತ್ರಿ. ತಂಗಿ ರವೆ ಹುರಿದ್ರು, ನಾ ಇಟ್ಟು ಒಗ್ಗರಣೆ ಹಾಕಿ ಬಿಸಿ ಬಿಸಿ ಉಪ್ಪಿಟ್ಟು ಕಾಂಕ್ರೀಟ್ ಬಿಟ್ಟಂದ್ರೆ ಉಳಿದಿದ್ದೇನೋ ಏನಂತೀರಿ ನಿಶ್ಚಿಂತೆ ಕೆಲಸ ಅದಕ್ಕಂತೇಳಿ.
ಒಬ್ರೊಬ್ರಿಗೆ ಏನಿಲ್ಲ, ನಿಂದು ಹಸ್ರು ಜಂಪರ್ ಇತ್ತು.
ಸೊ ಇವಾಗ ನಾವು ಅಕ್ಕ ತಂಗಿ ಸೇರಿ ಉಪ್ಪಿಟ್ಟು ಮಾಡ್ತೀವ್ರಿ.
ನಾನು ಹಾಕೊಂಡ್ಬಿಡ್ತಿದ್ದೆ.
ನಾದಿಂದರ್ದು ಅತ್ತಿ ಮನಿ ಕಮಿಟಿ ಆ ಕಡೆ ಐತಿ, ಹೆಣ್ಮಕ್ಳು ಅಕ್ಕ ತಂಗಿಯರು, ತಂಗಿ ತಂಗಿ ಅತ್ತಿ, ತಂಗಿ ಗಂಡ್ಯರು, ನನ್ ಗಂಡ ಓಸು ಈ ಕಡೆಗೆ ನೋಡ್ರಿ ಫ್ರೆಂಡ್ಸ ಹೆಂಗಿರುತ್ತ. ಕರ್ನಾಟಕ ಮಂದಿ, ಮಹಾರಾಷ್ಟ್ರ ಮಂದಿ. ನನ್ನ ಆಗಲೇ ಆ ಕಡೆ ಒಂದು ಗುಂಪು ಐತಿ, ಈ ಕಡೆ ಒಂದು ಗುಂಪು ಐತಿ ಅನ್ನತ್ತೀನಿ. ಮಮ್ಮಿ ಅಂತ ಮತ್ತಿ ಇದು ಗಂಡ ಮನಿ ಗುಂಪು ಅಂತ ಹೇಳು, ಅದು ತವ್ರ ಮನೆ ಗುಂಪು ಅಂತ ಹೇಳು ಅಂತ. ನಿನ್ನೆ ಇತ್ತಂದಾರ ನೋಡು, ಇವ್ರೇ ಹೋಗ್ಯಾರ, ಇವ್ರೇ ತಂದಾರ. ಯಾಕ ವಾಸರು ಮೌನ ವ್ರತ ತಾಳೆ ಇಲ್ಲವ ಸರಸ್ವತಿ? ಸದ್ಯಕ್ಕ
ಅದೇ ನಿನ್ನ ಒಗದುವ ತೆಗೆದು ಅಲ್ಲೇ ಮಡಚಿಟ್ಟಾರಲ್ಲ.
ಆ್ಯಪಲ್ ತಿಂದಾಳ್ರಿ, ಅದಕ್ಕೆ ಆ್ಯಪಲ್ ಹೆಂಗ್ ಉಬ್ಬಿರ್ತೈತಿ, ಗಲ್ಲುಗಳು ಹಂಗ ಉಬ್ಬಿ ಹೋಗಿ ಸದ್ಯಕ್ಕ.
ನಾನು ಹೋಗ್ಬೇಕಂದೆ, ನಾನು ಹೋದೆ.
ಸರಿ, ಅಲ್ಲಿ ಒಂದೀಟು ತಗೋರಿ.
ಜ್ಯೋತಿ ಹೋಗಿದ್ದಂಗ ನನಗರ ಹೇಳಿಲ್ಲ ಅವ. ಇಲ್ಲ, ಜ್ಯೋತಿ ಹೋದಾಗ ನನ್ಗೆ ಹೇಳಿಲ್ಲ ಅಂದ್ರೆ ನಿನ್ ಲಂಗ ಸೀರೆ ಪರ್ಕಾರ ಎಲ್ಲ ನನ್ ಕೂನಿತ್ತು, ನೀನ್ ಹೋಗೋದು ಹಾಕಿದ್ದು ನಾ ತಗೊಂಡ್ರೆ ಬರ್ತಿದ್ದೆ. ನಮ್ಮ ಮನುಷ್ಯ ತಗೊಂಡ್ ಹೋಗಿದ್ನಂದ್ರ ಇದು ಯಾರ್ದದು ಸೀರೆ?
ರತ್ನಂದು ರತ್ನಂದ ಐತೆ, ಸವಿತಾಕಂದ ಐತೆ ಅದು ಸೀರೆ.
ಸೈತಾಕ.
ಜಂಪರ್ನ ತಂದ ಹುಡುಗರು.
ಉಪ್ಪಿಟ್ಟು ಮಾಡಮಂತ ಸರು ವಿಡಿಯೋ ಮಾಡತ್ತಾಳ್ರಿ, ಹೆಲ್ಪ್ ಆಗತೈತಿ ನೋಡ್ರಿ ನಮ್ಗೆ ಈಗ ಸದ್ಯಕ್ಕ. ಹಿಂಗ್ ವಿಡಿಯೋ ಮಾಡೋರಿದ್ರ ಮಾಡೋರ್ಗೆ ಏನ್ ಅನ್ಸಂಗಿಲ್ರಿ, ಇಲ್ಲಿಂದ ಜಡ ಆಗ್ತೈತಿ ನೋಡ್ರಿ. ಅದು ಹುಡುಗರು ಓ
ಎಸ್ ನೀ ಹೊರಗೆ ಎತ್ಕೊಂಡೋಗಮ್ಮ. ಒಟ್ಟಿಗೆ ಹಚ್ಚಿ ಏನ
ಉಪ್ಪಿಟ್ಟಿಗೆ ರವೆ ಇನ್ನೂ ಸ್ವಲ್ಪ ಹಾಕ್ಬೇಕಾಯ್ತು, ರವಕ್ಕೆ ಎಣ್ಣೆ ಇನ್ನೂ ಸ್ವಲ್ಪ ಹಾಕ್ಬೇಕಾಯ್ತು. ಸಾಕ ಉಪ್ಪಿಟ್ಟಿಗೆ ನೋಡು. ನೀನೇ ಈಕಿನ ದೊಡ್ಡ ದೊಡ್ಡ ಅಡ್ಗೆ ಮಾಡ್ತಾಳ್ರಿ ಈಗ ರತ್ನಾನು.
ಭಾಳ ಇರ್ತವ, ಭಾಳ ಐತಿ.
ಇದು ಇದು ಇದಕ್ಕೆ ಹಾಕೇ ಇಲ್ಲ ನಿನ್ಗೆ ಉದುರು ಹಂಗಲ್ಲ ಕರೆಕ್ಟ್ ಆಗ್ತಾಳ ಅದಕ್ಕ.
ಇಲ್ಲ.
ಸರ್ ಎಣ್ಣೆ ಇದು ಬೇಸ್ ಅದಿಲ್ಲವ ಉಪ್ಪಿಟ್ಟು.
ಇನ್ನ ಇಲ್ರಿ, ಸ್ವಾಮಿ ಬಂದಿಲ್ಲ ಅಂತ.
ಏನನ ಅವಿ ನೀನು ಮೈ ತಕೊಂಡಿಲ್ಲ, ಏನ್ ಮಾಡು, ಅಕ್ಕಿ ತೊಳೆದು ಈ ಕಡೆಗೆ ಅನ್ನಕ್ಕೆ ಇಟ್ಬಿಡು, ಯಾವ್ದಿಗೆ ಬರ್ತಾ ನಾವು ಉಪ್ಪಿಟ್ಟು ಮಾಡಿ ಮೈ ತಕೊಂಡ್ ಹೋಗ್ತೀನಿ, ಹೌದಿಲ್ಲ?
ಹ್ಞೂ ಹ್ಞೂ
ಏನ್ರ ಮಾತಾಡ ಅವ್ವ ಅಕ್ಕ. ಅಲ್ಲ ಅವ್ರ ಅಣ್ತಮ್ರ ಎಷ್ಟ್ ಎಂಜಾಯ್ ಮಾಡಕತ್ತಾರ ಗೊತ್ತನು? ಚಂದ ಮಹೇಶನ್ ಕಟ್ಗಿ ಒಲೆ ಹಚ್ಚಿ ಪಾಪ ಎಲ್ಲ ಏನ್ ಮಾಡ್ಯಾರ, ಬರೀ ಪ್ಲಾಸ್ಟಿಕ್ ಹಾಳಿ ಎರಡ್ ಕಟ್ಗಿ ಇಟ್ರ ಅತ್ತೆ ಇಲ್ಲದು. ಮತ್ ಹೋಗೋಣ ಮತ್ ಬೇರೆ ಹಾಳಿ ತಗೊಂಡ್ ಹಾಕ್ಸಿದ್ರು, ನೀರ್ ಇಟ್ರು ಪಾಪ. ಅದೇ ಇದೆ ನಮ್ದೆಲ್ಲ ಮೈದಿಂದ ಅಣ್ತಮ್ರ ಅದಾರ ನೋಡ್ರಿ ಅಂತ ಹೇಳಿ ಶಿವಣ್ಣ ಹೆಂಗ್ ಮಾಡಿದ್ ನೋ ಯವ್ವ.
ಮಾಡಿದ್ನ
ಆ
ಬಸವಣ್ಣಪ್ಪ ಕರೆಯಲ್ಲ,
ಒಮ್ಮೆ ಇದು ರತ್ನ ಈಗ ಹೆಂಗೆ ಹಚ್ತೀವಿ ಹಂಗ ಹೆಚ್ಚು, ಆಮೇಲೆ ವಸ್ತು
ಬಾಗೇವಾಡಿ ಬಸವಣ್ಣಪ್ಪ ಕರೆಯಲ್ಲ.
ರತ್ನ ನಾನು ಪರ್ಕಾರನು ತಂದಿಲ್ಲ ನೀವು.
ಒಮ್ಮೆ ಹೆಚ್ಚು.
ಯವ್ವ ರಗಡದ ನೋಡ್ ಪರ್ಕಾರ, ನಾ ಏನೇ ಕೊಟ್ಟಿನಲ್ಲ ಅದ್ರಾಗ ಅದ ನೋಡ್ ತಗೋ.
ಇದು ಒಂದು ಬಿಟ್ರೆ ಎರಡು, ಇನ್ನೊಂದು ಹಳದಿದ್ದು ಎರಡು,
ಹ್ಞೂ ಅದನ್ನ ಹಾಕೋ ಹಾಕೋ, ನಮ್ಮ ಅದಲ್ಲ ಹಾಕೋ, ಅದಕ್ಕ ತಂದು ಎಷ್ಟ ಇರ್ಲಿ ಅಂತೇಳಿ.
ಎರಡು ಲಂಗ ಬಿಟ್ರೆ ಮತ್ತೆ ಇನ್ನೊಂದು ಹಳದಿ ಐತಿ ನೋಡಿ ಯಾರ್ದನ.
ಈಗ ನೀವು ಒಬ್ಬ ಕೇಳ ಹಾಕಿಂತ ಹೋಗ್ಯಾ ತಗೊಂಡ್.
ಸಾಬೂನ್ ಮರಿಗೆ ಹಚ್ಬೇಡ, ಸುಮ್ಮ ಹಂಗ ಇದು ಹಾಕು. ಇಲ್ಲ ಇಲ್ಲ,
ಎಣ್ಣೆ ಭಾಳ ಆತನ.
ಇಲ್ಲ ರವಾ ಭಾಳ ಉದ್ರಾಗೈತಿ.
ಉಪ್ಪಿಟ್ಟ ಹೆಂಗ್ ಕುದಿಯಾಕತೈತಿ ನೋಡ್ರಿ ಇಲ್ಲಿ ಎಲ್ಲ.
ಉಪ್ಪಿಟ್ಟ ಉದ್ರ ಬಾಳ, ಚಪಾತಿ ಪದ್ರ ಬಾಳ.
ಇದು ನೋಡಿ ಯಾ ಮ್ಯಾಲಿದು ಹೊಳಿ ಮ್ಯಾಲಿದ ಬಡಿ
ಎರಡಕ್ಕೆ ಅದ್ರಾಗ ಅಂತ ಮಾಡವ ಹಾಕಿದ್ರಾಗ ಇಟ್ ಮಾಡು. ತಂಗಿ ಮಾಡತ್ತಾಳ ನಮ್ಮ ರತ್ನ. ಯಾಕ ಸ್ವಲ್ಪ ವಿಡಿಯೋ ಹೆಚ್ಚಿಗೆ ಮಾಡ್ಕೋ, ನಿನಗೆ ಏನಾರ ಒಂದು ನಾಲ್ಕು ದುಡ್ಡು ಹೆಚ್ಚಿಗೆ ಬಂದ್ರೆ ಹೆಲ್ಪ್ ಆಗುತ್ತಾ ಅಂತ. ಈಕಿ ಒಬ್ಬೇಕಿ ಒಬ್ಬೇಕಿ ನೋಡ್ರಿ, ಕಷ್ಟ ಅಂದ್ರೆ ಏನಂತ ಅರ್ಥ ಮಾಡ್ಕೊಂಡೇಕಿ. ಉಳಿದು ಎಲ್ಲವೂ ವರ್ ವರ್ ವೇಸ್ಟ್ ಬೇಡಿ ಅಲ್ಲ, ಹಂಗಂತಲ್ಲ, ವರ್ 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 ಅರ್ಥನೇ ಮಾಡ್ಕೊಳಲ್ಲ.
ವೇಸ್ಟ್ ಬಾಡ್ರಿ. ವಿಡಿಯೋ ಮಾಡ್ಕೊಂತ ನಿಂತ್ರ ದಗದ್ ಹಿಂದಕ್ಕೆ ಬೀಳುತ್ತಾ, ಬಡ ಬಡ ದಗದ ಮಾಡ್ಕೊಂತ ಅವ್ರಿ.
ನಾನು ಈಗ ಬಂದೇವಿ 2 ದಿನ ವಿಡಿಯೋ ಹೆಚ್ಚಿಗಾದ್ರ ನಿನಗೆ ಲಾಭ ಅಂತ ನಾ ಅಂತೀನಿ ರೀ.
ಎರಡು ಈಗ ನಾವು ವಿಡಿಯೋ ಮಾಡ್ತೀವಿ ಅಂದ್ರೆ ಒಬ್ಬೊಬ್ರಿಗೆ ಮೊಬೈಲ್ ಹಿಡ್ಕೊಂಡು ನಿಂತ್ರೆ ಟೈಮ್ ಪಾಸ್ ಮಾಡ್ತೀವಿ ಅಂತ ಅವ್ರು ಅಂತಾರ. ಅದು ಆ್ಯಕ್ಚುಲಿ ಟೈಮ್ ಪಾಸ್ ಆಗಲ್ಲ, ಅದು ಕೆಲಸ ಎಲ್ಲ ಅದು ಮೊಬೈಲ್ದನ್ನ. ಅದ್ರ ಮ್ಯಾಗ ಎಷ್ಟೋ ಕೆಲಸ ಮಾಡ್ಕೊಂಡಿವಿ. ಏನ
ನಕ್ಲೆಸ್ ನೋಡೋಣ ಜೀವ ಅಳಾಳಿ ಅಳಾಳಿ ಆಕೈತೆ ನೋಡಿ ಇವಾಗ. ನನ್ನ ಜಬಿಕಿ, ನನ್ನ ನಕ್ಲೇಸ, ನನ್ನ ನಕ್ಲೇಸ ನೋಡ್ರಿ.
ಉದ್ದ ಮಾಡ್ಬೇಡ, ಇದು ಇದನ್ನೇ ಮಾಡು. ಬರ್ತೀನಿ.
ಇದು ನಮ್ಮ ಸುಜಾತ ನೋಡ್ರಿ ನಕ್ಲೇಸ. ನಮ್ಮ ಪಿಲ್ಯಂದು 7 ತಿಂಗಳ ಜಡಿ ತೆಗ್ಯಾಕ ಬಂದಾಗ ಫಸ್ಟ್ ಟೈಮ್ ಬಂದಿದ್ದೆ. ನಮ್ಮ ಪಿಲ್ಯನ್ ಜಡಿ ತೆಗ್ಯಾಕ ಬಂದೇವ್ರಿ ನಾವು ಸೊಲಾಪುರಕ್ಕ ಮದುವೆಗಿಂದ.
ಮದುವೆ ಆದ್ಮ್ಯಾಗ.
7 ತಿಂಗಳ ಇದ್ದ ಪಿಲ್ಯ. ಅವಾಗ ಬಸ್ನ್ಯಾಗ ಇಟ್ಕೊಂಡ್ ಬರಾಕ ನಂದು ದೀಡ್ ತೊಲಿ ನಕ್ಲೆಸ್ ಕಳಿತ್ ನೋಡ್ರಿ, ಇಂಥದೇ ಇತ್ತು ಸೇಮ. ಈ ಸುಜಾತಕ್ಕ ಜಳಕ ಮಾಡ್ತೀನಿ ಹಾಕೋ ಅಂತೇಳಿ ಹಾಕಿ ಹೋಗ್ಯಾಳ.
ಏ ನೀರ್ ಕದ ಒಂದ್ ತಗೊಂಬಂದ್ ಮಾಡ್ಮವ್ವ.
ಈ ನಕ್ಲೆಸ ಹಾಕೊಳ್ಳೋಣ ನಂದೇ ನಕ್ಲೆಸ್ ನೆನಪಾಕೈತಿ ನೋಡ್ರಿ ನನಗೆ. ಬಸ್ನ್ಯಾಗ ಬರಾಗ ಯಾರು ನನ್ನ ನಕ್ಲೆಸ್ ತೊಗೊಂಡ್ ಹೋಗ್ಯಾರಲ್ಲ, ತಗೊಂಡ್ ಹೋದವ್ರಿಗೆ ಎಲ್ಲ ಹೋಗ್ಯದ, ಒಂದೇ ನಕ್ಲೆಸ್ ಉಳಿಲ್ಲ ಅಂತ ಆಶೀರ್ವಾದ ಮಾಡ್ತೀನಿ ಅವ್ರಿಗೆ.
ಎಂತ ದಿನಗತಿ.
ಮುಂದೆ ಹಿಡ್ದೇನು
ಚೋಟಿ ಕೈ ಮೊಬೈಲ್ ಸಿಕ್ರ ಆತ್ ನೋಡಿ. ಶ್ರುತಿ ಅಂಗೋಳ್ झाला का? कर झाले एक 15 मिनिटांनी मी नाश्ता तयार होते बघा.
ಕಟ್ ಮಾಡ್ಲೆ?
ಅವ್ರದ್ದೇನು ಸಂಬಂಧ ಇಲ್ಲ.
ಮತ್ತ ಅವ್ರೊಂದ್ ಇಂಥದ್ ಏನೋ ತಂದಾರಲ್ಲ.
ನೀರು ಬಿಡಪ್ಪ.
ಕಾಚಿನದು.
ಏನದು?
ಸೋಕೇಸ ಇದನ್ನ
ಹಾಂ,
ಚೋಟಿ.
ನಮ್ಮ ಯಜಮಾನ್ರ ಫ್ರೆಂಡ್ ಒಬ್ರು ಈ ಥರ ಗಿಫ್ಟ್ ತಂದಾರ ನೋಡ್ರಿ. ನಾವು ಇನ್ನೂ ವಿಡಿಯೋ ಮಾಡ್ತಿಲ್ಲ, ಇವ್ರು ಆಲ್ರೆಡಿ ಓಪನ್ ಮಾಡಿ ಕಾಕ ಮಗಳು ಗಣೆ ಅಂದ ಎಲ್ಲೈತಿ? ಗಣೆ ತಕ್ಕೊಡು.
ಅಲ್ಲಿ ಮ್ಯಾಗ
जरा नीट बोल इंडस्ट्रीमध्ये.
ಗಣೆ ಅಂದ್ರೆ ನಿನ್ನ ಮಗ್ ಸಿಟ್ಟು ಬರ್ತೇವ, ದೊಡ್ಡವಾಗೇನೀಗ
ಮತ್ ಗಡು ಅನ್ನಲ್ಲ ನೀನು.
मला त्या व्हिडिओमध्ये, त्या ऐक, त्या व्हिडिओमध्ये टाकू नको मला गाण्या गाण्या म्हणून.
ನೀ ಅಟ್ವಿ ದೊಡ್ಡವಾಗು.
मला लय लोक साहेब, लोक साहेब साहेब म्हणतात. तो की ते अशी इज्जत नको घालू माझी.
ಹಂಗೆ ಇತ್ತ ಬದ್ರಿ. ಈಗ ಇಡೀ ಹಾಕಿದ್ರೆ ನಾವು ಕಂಪ್ನಿ ಸಾಹೇಬ ಅದಾನ, ನೂರಾರು ಮಂದಿ ನೋಡ್ತಾರಲ್ಲ, ಹಿಂಗಾಗತ್ತ.
ಹಿಂಗಾಗತ್ ನೋಡ್ರಿ ಫ್ರೆಂಡ್ಸ್. ಇದು ನಾವು ತಮ್ಮ ಸಣ್ಣವತ್ ನಾವು ಆ ಹಾಕಿಲ್ಲ ಮಾತಾಡ್ದೆ ನಾನು. ಸಾಹೇಬಗ ನೀವ ನಿನ್ನ ಮಗ ಕರೇನೆ.
ಮತ್ ಸಾಹೇಬ್ ಈಗ
ಹೌದವ ಯವ್ವ, ನಮಗೂ ಗೊತ್ತಾಗಲ್ಲ.
ए काढू नको, राहू दे. नको नको नको, चल कसं उभं बहुत परत बोलावतं याला कचरा कचरा मारतात.
ಯಾಕ ನಾಷ್ಟ ಬೊಗಣಿ ತಂದಿಟ್ಬಿಡು.
ಇದು ಏನೈತಿ ಹೇಳ್ಬಿಡ ಅಟ್ಟೆರೆ.
ನನಗೆ ಗೊತ್ತಿಲ್ಲ, ಸರ್ಪ್ರೈಸ್ ಗಿಫ್ಟ್ ಕೊಟ್ಟನ್ರಿ ನಮ್ಮ ತಮ್ಮ ಗಣು ಸಾಹೇಬ್ರು.
ಅದು ಕೊಡು, ಅದು ಕೊಡು, ತೆಗಿರಿ. ದೊಡ್ಡದೈತೆ, ಅವ್ರು ಯಾವಾಗ ತೆಗಿಲಿ, ಸುಮ್ ಚಂದ ಅಲ್ಲೇ ಇರ್ತಾರೆ, ಇಡ್ತಾರ.
ಇದು ಯಾರು ತಂದಾರ?
फोटोच आहे ना, काय हो,
ಗಂಗಾ ತಂದಾನ.
ಹಾಂ, ಮಾಮಾರ್ದು ಅಕ್ಕರ್ದು.
फोटो लावताय
ಅದು ಇದ್ರ ಮ್ಯಾಗ ಇಟ್ಟು ಬಿಡ್ತಾರ.
सगळ्यांना ಏನು
ಲಾಸ್ಟಿಗೆ ಇಡು,
ನೀನು ಪಿಲ್ಯ ತೆಗಿರಿ ಇಬ್ರು ಕೂಡಿ.
ಆ ಕಡೆ ಲಾಸ್ಟಿಗೆ ಇಡು, ಹಂಗೆ ಕಂಡನು ಕಾಣಿಸ್ತಾವ.
ಪಿಲ್ಯ ನೀನು ತೆಗಿರಿ.
ಅಲ್ಲಿ.
ಏ
ಕುಂಡ್ರಲಿ ಹಂಗಾರ
ಪಪ್ಪನು ನೀನು ಪಿಲ್ಲ ತೆಗೀರಿ.
ಒದ್ರಾಕತ್ತಿ ಹೋಗ್ಕೊಡ್ಲಿಲ್ಲ ಒಡದೆ ಬಯ್ಯ.
ಸಾರಿ ರೇ ಬಾಬಾ ಸಾಹೇಬ್, ಸಾರಿ ಸಾಹೇಬ್, तुम्हाला आता साहेबच बोलता बाबा.
पाय मुरगाळला का बाई?
ಏ ಗಂಗೋಪ್ನ ಅಂತಂದಿಲ್ಲ ಇಂತದ
ಏನು
ಇದೇ ಅದ, ಇದೇ ಅದ.
ಇದು ಗಂಗೋಪ್ಪ ತಂದಿದ್ದು
ಹಾಂ, ಇದೈತಿ ಇದ್ದಂಗೆ ಐತಿ, ಬರ್ದಾರಲ್ಲ ಹೆಸರು ಮ್ಯಾಗ ನೋಡಮ್ ನಿಂದ್ರಿ ಏನೈತಿ. ಅಲ್ಲಿ ನೋಡವ್ರ ಕಲೆ ಬಿದ್ದಿದ್ದು.
ಚಂದ ಚಂದ
ನೋಡಮ್ಮ ಹಾಸ್ಕೊಡ್ಲಿ.
हा का?
ಏ ತಡಿ ವಾಸ.
ಏ ಇಲ್ಲಿ ಬಿಡು.
ಮತ್ತೆ
ಅಯ್ಯೋ ಕತಿಯ, ಈ ಚೋಟಿಗೆ ಇಬ್ರು ಕುಂತಾರ್ರಿ ಮೇಕಪ್ ಮಾಡೋಕೆ. ಅಪ್ಪ ಅವ್ವ ಇಬ್ರು ಸೇರಿ ಮೇಕಪ್ ಮಾಡಕತ್ತಾರ.
ಇಲ್ಲ ಇಲ್ಲ ಇಲ್ಲ, ಹಂಗಾಗಿಲ್ಲ ಅದು. ಅವ್ರ ಅವ್ವ ಮಾಡಾಕತ್ತಾಳ, ಅವ್ರ ಅಪ್ಪ ಕುಲ್ಲು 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 ನಗಾಕತ್ತಾನ. ಯಾಕಂದ್ರ ತುಂಬಿದ ಕಂಡ ರಸ್ತೆ ಅದಾಳಲ್ಲ ಹುಡುಗಿ.
ಒಂದ್ ಸ್ವಲ್ಪ ಏ ತಡಿ ಗಾಡಿ.
ಆಕೆ ಹೆಂಗದ?
ಆ ಬಾ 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 ಮಾಮ ಭಾರಿ ಅದೆಪ್ಪ.
ಪಪ್ಪ ಅಂತಲ್ಲ, ನಿನ್ನೆ ಹಾಕೊಳಕ್ ತಗೊಂಬಂದಿತ್ತಾನ, ಹಾಕೊಳ್ಳೇ ಇಲ್ಲ.
ಏ MLA ಆದ್ನವ ಮಾಮ ಈಗ.
ರತ್ನ ಬ್ಯಾಗ ಸೈಡಿಗೆ.
ನಿನ್ನೆ ಇದೇ ಹಾಕೋಬೇಕಾಗಿತ್ತು ಬಸವೇಶ್ವರ ಫೋಟೋನ.
ಬೇಡ, ಚಂದಾಗ ಹಸ್ನಂತ.
ತಂಗಿ ಇದ್ದೈತಿ ಏನದು?
ನಮ್ಮ ಅಕ್ಕಾರ ನೋಡ್ರಿ ಬಿಜಾಪುರದವ್ರು ಬಸವೇಶ್ವರ ಫೋಟೋ ತಗೊಂಡ್ ಬಂದಾರ. ಇವ ಕಾಲಾಗ ಬೇಡವ.
ಸಣ್ಣಗ ಹಸ್ನಿಡಿ ಏನೋ ಇಲ್ಲ
ಹ್ಮ್.
ನಾ ಅದೇ ಹೇಳಿದ್ನಲ್ಲ, ಅವ್ರೊಂದು ಏನಾರ ಹಿಂಗೆ ತಂದಿರ್ತಾರವ ಗಿಫ್ಟು ಅಂತೇಳಿ.
ಚಂದ ಐತಿ ನೋಡ್ರಿ.
ತಡಿ ತಡಿ.
ಶ್ವೇತಕ್ಕ
ಓ.
ಇಲ್ಲ ಬಿಡ, ನನ್ನ ಗಂಡಗೆ ಬಾತ್ ಬಿಡು.
ತಾರ ಏವ ಬೇಡ.
ಏ ಇಲ್ಲ,
ನೋಡ್ರಿ ನಮ್ಮ ಮಾಮ MLA Saheb ಆಗ್ಯಾನ ಇವತ್ತು.
ಹತ್ತು ಇದು ಆತು.
ಬಸವಣ್ಣನ ಇಲ್ಲಿ ಇದ್ರಿಗೆ ಹಾಕಿ.
नको म्हटलं तर ऐकते काय?
ಹಾ,
ಫಸ್ಟ್ ಫ್ರಂಟಿಗೆ ನೀಟಿಂದ.
ಅದು ರಾಮಂದಲ್ಲ ಮಾಮ, ಯಾವ್ದದು ಫೋಟೋ?
ರಾಮದೇವ, ರಾಮ ಲಕ್ಷ್ಮಣ.
ಆ
ಏ ರಾಮ್ ಲಕ್ಷ್ಮಣ್ ಇಲ್ಲ ಅದು.
ರಾಮ್ ಇಲ್ಲ, ನಾನು ಅದೇನತ್ತೀನಿ.
ಮತ್ತೆ ಯಾರು?
ಯಾ ಫೋಟೋ? ಯಾ ಸ್ವಾಮಿ ಕೇಳಮ್ ನಿಂದ್ರ ಬರೋಣ.
ಆ ಕಡೆ ಬೆಳೆದ
ಫೋಟೋ ಯಾವ್ದು? ರಾಮ್ ಇಲ್ಲ, ರಾಮನ್ ಬಾಜುಕ.
ಏ ಮಾಮ, ಏನ್ ಫುಲ್ ವೈಟ್ ಅಂಡ್ ವೈಟ್ ಮಿಂಚಾಕತ್ತಾನಲ್ಲ.
ಹ್ಮ್.
ಗಂಧ ನೋಡಲ್ಲಿ.
ಯವ್ವ ನಗರ್ ಬಿಟ್ರಿ ಬಿಡು ಮತ್ತೆ.
ಅಲ್ಲಿ ನೋಡವ, ನದ್ರ ಬಿಡ್ತಾರಂತ ಗಂಡಗ.
ಅಲ್ಲ, ಗಂಧ ವೈಟ್ ಅಂಡ್ ವೈಟ್.
ಸ್ಟಾರ್ ಐತ್ ನೋಡಿ.
ಒಡೆಯದಲ್ಲ, ಮುರಿಯದಲ್ಲ, ಕಂಚಿಂದು.
ಕಮಲ ಹೋದಾಗ ಕಂಚಿಂದು.
ಮಾಮ, ವೈಟ್ ಅಂಡ್ ವೈಟ್ ಹಾಕೊಂಡ್ ಬಂದ ಅಳಿಯನಿಗೆ ಅಂತಂದ ಸ್ವಾಮಿ.
ಕಂಚಿಂದ
ವೈಟ್ ಅಂಡ್ ವೈಟು ಹಾಕೊಂಬಂದ ಅಳೇನ್
ನಿಮ್ ಮನೆ ಶಾಂತಿ ಆಗೋದ್ರ ಸಟ್ಟಿಗಿರಿ ಬಸವಣ್ಣ ತಂದಿದ್ದ.
ಇಲ್ಲ, ಕಂಟಿನ್ಯೂ ಕಂಚಿಂದ.
ಕಂಚಿಂದ ಅಲ್ಲದಲ್ಲ ಮಾಮ, ಅಲ್ಲದು
ಫೈಬರ್ ಏ.
ಕಂಚ.
ಇದನ್ನ ಕಟ್ಟಿಂಗ್ ಎಲ್ಲರ ಒಂದ.
ಹೇಳು, thank you ಅಕ್ಕ ಅಂತ.
ಮಳೆನ ಬಿಡಿಸಿಲ್ಲಿಕ್ಕಿ.
ವಾವ್.
ಲಿಪ್ಸ್ಟಿಕ್ ಏನಂತಾರ ಅದು?
ಈಗ ಏನಾಗಿಲ್ಲ, ಇಲ್ಲಿ ನಮ್ಮ ಮನಾರ್ ಮಾಡಾಕ್
ಇಲ್ಲಿ
ಇಲ್ಲ ಅಂತಾರ.
ಬರ್ತಾರ. ಮಾಡಕ್ ಬಂದಾಗ ಡ್ರಿಲ್
ಏನ್
काय सांगितली?
ಹೊಡಿಸಿ
काय नाही, आमच्याकडे
ಆಯ್ತು.
तुमच्या ನೋಡಕ್ಕೆ ಇಲ್ಲಿ.
ಏ, ಇಲ್ಲಿ ಇದು ಇಲ್ಲ.
ಅದು ಏನದ?
ಬ್ಯಾಡ ಅಂತ ಅಣಿ ಹಿಡ್ಕೊಂಡ್ ಕುಂತಾಳ.
ಅವು ಕಾಜಿನ ಕಪ್ಪುದ.
ಕಮಲ್ದಾಗ
ಗಿಫ್ಟ್ಗಳು ನೋಡ್ರಿ. ನಾನು ಸೆಪ್ರೇಟ್ ಲಾಗ್ ಮಾಡ್ಬೇಕು ಅನ್ಕೊಂಡಿದ್ದೆ ಇವತ್ತು.
ತಂದೆ ಚಾಲು ಮಾಡಂತ ಹೇಳಿದ್ದೆ.
ಎಲ್ಲಾರು ನೋಡೋ ಕುತೂಹಲ ಇರ್ತೈತಿ, ಯಾರು ಏನ್ ತಂದಾರ ಏನ್ ತಂದಾರ.
ಗಣಪಂದ ಏನು?
टिकलेला.
ತೆಗಿಯಲ್ಲ, ತೆಗಿಯಲ್ಲ ಅಂತ.
ಅವಂದೇ ಇವತ್ತು ಕ್ಯೂರಿಯಾಸಿಟಿ ಭಾಳ ಐತಿ. ಏ ನಾನು ನನ್ನ ಗಂಡ ತೆಗಿತೀವಿ.
ತೆಗಿಬೇಡ, ತೆಗಿಬೇಡ್ರಿ ಯಾರು, ಅಲ್ಲೇ ಇರ್ಲಿ.
ಈಗ ಸರವ ನೋಡ್ಬಿಡು.
ಶಿವಾಜಿ ಮಹಾರಾಜನ್ ತಂದಿರ್ಬೇಕು.
ಬಾ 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 ಬಾ, ಬರ್ರಿ ಅದಾವಲ್ಲ ಇವು ಡಿಶ್.
ಗೆಸ್ಟ್ ಮಾಡಿದಿಲ್ಲ. ನಮ್ಮ ಮನ್ಯಾಗ ಒಂದ್ ದೊಡ್ಡದ ಅಂತದೈತಿ, ಅದಕ್ಕೆ ಹೇಳಿದೆ ನಾ ಕರೆಕ್ಟ್ ಆಗಿ
जास्त नाही म्हणतो.
ಏನ್?
ಶಿವಾಜಿ ಮಹಾರಾಜ್
ಎಲ್ಲೈತಿ ಯಾವಾಗ?
ಆ ತಂದಿದ್ದು.
ಏ ಸವಿತಾ, ಇಡಿ.
ಹಾ. ಏನ್ರಿ, ನಮ್ಮ ಮನೆ ಯಜಮಾನ್ರಿ ಏನೋ ಕೊಡಕತ್ತಾರ, ನಿಂದ್ರಿ ಫ್ರೆಂಡ್ಸ್. ಐತಿ, ಹಿಂಗ ವಿಡಿಯೋ ಮಾಡು.
ಮಾ ಕುರ್ಚಿ ಕಮ್ಮವ.
ಇದು ನಮ್ಮ ತಮ್ಮ ತಂದ ನೋಡ್ರಿ, ಗಣೇಶ ಸಾಹೇಬ್ರು ತಗೊಂಬಂದಾರ.
ತಗೋರಪ್ಪ, ಹೆಂಗೆ?
ಬರ್ರಿ, ನಮ್ಮ ಮೈದ ನಾವು ಸೇರಿ ಸದ್ಯ ಕುಸ್ತಿ ಬರ್ರಿ.
ಆ ಬ್ಯಾಟ್ರಿ ಯಾಕೆ ಹಚ್ಚಿ ತಂಗಿ?
ಬ್ಯಾಟ್ರಿ ಇಲ್ರಿ, ಚಲೋ ಬರ್ತೈತಿ ವಿಡಿಯೋ. ಹೇಗೆ?
ಯಾ ನಿಮ್ಮ ತಮ್ಮ ತಂದ?
ನಮ್ಮ ತಮ್ಮ ತಂದನ್ರಿ ಸಾಹೇಬ್ರು, ಸಾಹೇಬ್ರ ನಮ್ಮ.
ಈಗ ಸರಿ ಹಂಗಂದ್ರೆ.
ಕಾರ್ ತಗೊಂಡಿದ್ದು ಪಾರ್ಟಿ ಕೊಡ್ಸಂದ್ರ ಕೊಡ್ಸೋಲ್ಲ ಏನ್ರಿ?
ನಮ್ಮ ಸಾಹೇಬಾಗಿ ಪಾರ್ಟಿ ಬೇಕು.
ಅಲ್ಲ, ಕಾರ್
ನಮ್ಮ ತಮ್ಮ ಸಣ್ಣವನ್ನ ಹಕ್ಕಿಲಿಂದ ಅಂದಿನ್ರಿ, ಸಾರಿ ರೀ ಎಲ್ಲರಿಗೆ.
ಮುಂದಿನ ಸಲ ನಾವು ಬರಲ್ರಿ, ಸಾರಿ ರೀ ನೋಡ್ರಿ.
ಎರಡು.
ಯಾಕ?
ಕಾರು.
ಯಾಕೆ ಬರಲ್ಲ?
ಮಾತಾಡ್ಲ ಹಂಗೆ.
ಎದಕ್ಕ?
तू कसं बोलली सॉरी?
ಅಲ್ಲ.
मी पण पुढच्या येत नाही.
कॉमन मध्ये बोलायचं बाबा, सिरियस करून घ्यायचं नाही.
ಅವು
आम्ही म्हणतो गणू आमच्या सोबत किती छान होते.
ಶಿವಾಜಿ ಮಹಾರಾಜ್.
शिवा महाराज की
ಜೈ.
शिवाजी महाराज की ಜೈ.
ನಾನು ಕುರ್ಚಿ
ಅಲ್ಲೇ ಜಾತ್ರೆಗೆ ಎರಡು.
ಇಲ್ಲಿ ಒಳಗದೆ.
ಇಲ್ಲಿ, ಎಲ್ಲದ?
ಇಲ್ಲಿ ಏನದ?
ಇಲ್ಲಿ ಕುಂತಾರಲ್ಲ.
ಅಯ್ಯ.
ಭಕ್ತತೆ.
ಅವ್ರ ಲೆಕ್ಕ ಇಟ್ಟಿರ್ತಾರ ಮತ್ತೆ.
ಓ ರೀ, ಬರ್ರಿ ಇಲ್ಲಿ.
ಗೌರ್ಮೆಂಟ್ ನಾವು ತಾಳ ಬಂದ.
ಯವ್ವ, ನೋಡ್ರಿ, ಬಾರಿ ಮಸ್ತ್ ಐತಿ ಬಿಡ್ರಿ. ನಮ್ದು ಲೈಟ್ ಕಲರ್ ಬಾಡಿ ಅದಾವ್ರಿ ಪೇಂಟ. ಇಲ್ಲಿ ಯಾಕಮ್ಮತ್ರಿ?
ಅಲ್ಲಿ ಯಾಕೆ ಕೇಳಿ ನನಗೆ?
ಇದ್ದಂಗೆ ಗಾಡಿ ಮಳಿ ಬೀಳ್ತದೆ.
ಮಳಿ ಬಡಿಸ್ಬೇಕು ನಾ.
ಮಳಿ ಹೋತು.
ಏ ಇಲ್ಲ, ಡ್ರಿಲ್ ಹಾಕಿ ಬಡಿಸ್ತಾರ ಅವ್ರು.
ಎಲ್ರಿ? ಇದು ಸೈಜ್ ಗೊತ್ತಿದ್ದಿಲ್ಲಲ್ರಿ ಈಗ.
ಬಸವಣ್ಣನಲ್ಲಿ ಸ್ಟೇಟ್ ಹಾಕಿ.
ಮಸ್ತ್ ಐತೆ, thank you. ದೊಡ್ಡದೈತಿ ಇದು. ಕಲರ್ಗೆ ಆ ಕಲರ್ಗೆ ಎಷ್ಟ್ ಬರ್ತದೆ, ಡಾರ್ಕ್ ಎಕ್ದಮ್. ಬಾರಿ ಐತಿ ನೋಡ್ರಿ. ಶಿವಾಜಿ ಮಹಾರಾಜ್, ಛತ್ರಪತಿ ಶಿವಾಜಿ ಮಹಾರಾಜ್ ಜೈ.
ಬಂದ್ ಮಾಡ್ಲಿ.
ಬಂದ್ ಮಾಡಿ.
ಚಲೋ ಮಾಡಿದೆ ಈಗ. ಯವ್ ಯವ್ ಯವ್, ಬಿಡಿಸ್ಕೊಂಡು ಮುಂದಕ್ಕೆ ಸರಿ, ಮುಂದಕ್ಕೆ ಸರಿ. ಇದು ಮೋಕ ಬಡಿತದಂದೆ ನಿನಗೆ ತೆಲಿಗಿ.
ಇಲ್ಲ, ನೀ ಮೊದಲು ಗಂಡಗ ಕೊಟ್ಟಿದ್ದೀ ಈಗ.
ರೌಂಡ್ ಬರುವ.
ರೌಂಡ್ ಬರ್ಲಕ್ಕ ಹಿಂಗಿಂದ ಮತ್ತೆ.
ಮೊದಲ ನನ್ನ ಮಗ ಮನಿ ಹಳೆಯದ, ನನ್ನ ಮಗ ಕೊಡಬೇಕು.
ಅಯ್ಯ, ಮಾಡ್ರಿ ಬಿಡ್ರಿ, ನಮ್ಗೇನ.
ಗಣೇಶ.
ತಮ್ಮ.
ಹೆಚ್ಚು ಕಮ್ಮಿ ಆದ್ರೆ ಹೊಟ್ಟೆಗೆ ಹಾಕೊಂತಾರ, ಮಾಮಾದ್ರ ಹೊಟ್ಟೆಗೆ ಹಾಕೊಳಲ್ಲ.
ನಿಮ್ಮ ಮಾಮಾದೇರ್ದ ಮನಿ ಅದ ಇವತ್ತ, ಅವ್ರು ಹಾಕೋಬೇಕು ನನ್ನ ಮಗ ಬಂದಾಗ. ಹಾಂ, ಏನಿರೋದು ಇವತ್ತು ನನ್ನ ಮಗಂದು ನಿಮ್ಮ ಮನ್ಯಾಗ?
ಅವ ಈಕಿ ನೋಡಿಲ್ಲಿ.
ಮಾಮ ಅಂದನ ಹಳೇದೆ ಮಾವದೆಲ್ಲ ತವ ಬಗ್ಗಲ್ಲ, ನಮ್ಮನ್ನ ಬಗ್ಗಿಸ್ತಾನವ ಅಂತ.
ತಳಗ ಅಮ್ಮ ಈ ಕಡೆ ಅಲ್ಲಿ ಮಗ್ಳು ಕುಂತ್ಕೊಳ್ತೀನಿ.
ಏ ನೀನು ಯವ್ವ, ಅಲ್ಲಿ ಬಾರಿ ಎಂಜಾಯ್ ಮಾಡಕತ್ತಿದ್ರು ಅವ್ರ ಮನ್ಯಾಗ.
ಅಲ್ಲ,
ಹಾಂ,
ಜಳಕಕ್ಕೆ ನೀರು ನಾವೇ ಹೋಗಿ ಕೊಟ್ಟಿವಿ.
ಯಪ್ಪ.
ಆ ಜನ ಖರೆ ರೀ.
ಆಮೇಲೆ ನಮ್ಮ ಮನೆ ಒಕ್ಲಿಗೆ ಬನ್ನಿ ಅಂತ ಕೊಟ್ಟಿವಿ.
ಈ ಕಡೆ ಬಾಯ್ ಸರು.
ನಡಿ.
ನೀವು ಕುಂಡ್ರಿ.
ಕುಂಡಿರ್ತದ.
ಹಲೋ ಶಿವ ಇಲ್ಲ ಮನೆಗ.
ಇಲ್ಲ, ಇದು
ಓನ್ ಬಿಡಿ, ಅವು ಶಾಣೆ ಐತಿ ಬಂಗಾರ ಗುಂಡ. ಬಾಯಪ್ಪ, ನೀನು ಬಾ.
ಬಾರಿ ಅಷ್ಟು ಸ್ನೇಹ ಎಲ್ಲದಲ್ಲ.
ಒಂದು ಆಕಿನ ಫೋನ್ ಮಾಡಿ ಕೇಳ.
ಇದು ಏನದ ಆತಿಲ್ಲದ? ಹಾ, ಆತಿಲ್ಲದ.
ಯಾರು?
ಆ ಕಡೆ ಬರ್ತಾರ.
ಏ ಕರಿ, ಹೊರಗೆ ಕುಂತಾರ ನೋಡು.
ಓ ನಾನು
ಸ್ನೇಹ, ಶ್ರೀ ಅತ್ತಿ ಕರಿ ಹೊರಗೆ.
ಅತ್ತಿ ಬರ್ರಿ.
ಯವ್ವ.
ಚೋಡ.
ಬರ್ರಿ ಬರ್ರಿ.
ಡಬ್ಬಿನ ತಗೊಂಡು.
ತರು ಹ್ಯಾಂಗ ಹೋಗ್ರಿ? ಉಣ್ಸಾಕ್ ಹೋಗಿರ್ರಿ.
ಉಣ್ಸಾಕ್ ಹೋಗ್ಯಾಳಕಿ.
ಮಾಮ ಹಾಕ್ಲೆ.
ಆಯ್ತಾ, ಸಮಾಧಾನ ಉಂಡ್ ಸಮಾಧಾನ ನಾಡ್ರಿ ಕುಂದ್ರಿ.
ಹ್ಞೂ, ಇದ್ರಾಗ ಇಡಬೇಡ, ಮತ್ತೆ ಒಗಿತಾರ ಹಳೇನ. ಪ್ಲೇಟ್ ತರ್ಲೇನು?
ಏನನ್ನ?
आंघोळ करून ये पटकन.
ಕರ್ಚಿಕಾಯಿ ಇಡಕ್ಕ. ಹಾಂ, ಬಾ. ಅಯ್ಯವ್ವ.
ಯಾ.
ಬಾಯ್ ಕಡಿ.
ಈ ಕಡೆ
ನಂಗೆ ಇದ್ರಾಗ
ए आपण स्मृती बेटा, नाश्ता करून कर आंघोळ.
ರಾತ್ರಿ ಇವತ್ತೊಂದಿನ ಯಾಕದ ಏನಾಗ್ತದ ಇವತ್ತೊಂದಿನ ತಿಂದ್ರ?
का?
ಏನು?
ಮಂಗಳಾರತಿ ಉಪವಾಸ ಅದಲ್ಲ.
ತಿಂಗಳು ಒಪ್ಪತ್ತ.
ಯಾರ್ದು?
ಒಂದ್ ತಿಂಗಳು ಒಪ್ಪತ್ತ ಶ್ರಾವಣ.
ಅಂದ್ರೆ ಒಂದತ್ತು ಚೆಂಚ್ಕೆ
ಒಂದಿನ ಯಾನತ್ತದ ಈಗ.
ಏ ವಾಪಸ್ ಬಿಡ.
ಉಣ್ಣೋದು, ಇಲ್ಲ ಮಧ್ಯಾಹ್ನ ಉಣ್ಣೋದು.
तू तुझं करून ये.
ಅಲ್ಗಾಣ ಬಿಡ್ಲೆ.
ಏ ನೀ ಬಾಮಿ.
ಅಕ್ಕಿ ಮೈ ತಕೊಳಕತ್ತ ಪತ್ತ.
ಶ್ರುತಿ ಎಲ್ಲ.
ಹ್ಞೂ, ಇಲ್ಲೇ ಅಲ್ಲೇ ತೊಕ್ಕೊಂತಾರ, ಅಲ್ಲೇ
मोठा बॉक्स आहे.
ಬಸ್ ನೀ ಬಾ.
ತೊಕ್ಕೊಂಡಾರ ಎಲ್ಲ ತಂದು.
त्याच्या रिपची बेल्ट आहे.
ಏ ನಂಗೆ ತೋಡೆ ಕೊಡು ಅಷ್ಟೇ.
ದೇಶ ಮುಂದೆ ಬಂದೋಬಸ್ತ್ ಮಾಡಿ.
ಆಟೋಲ ಆಟೋಲ ಕಮ್ಮಿ ಮಾಡ್ಕೊಡು.
1371 नावाचं बेल्ट आहे तुझ्या.